Hello friends, ಇದು Lucky Goat Farm. ನೀವು ನೋಡ್ತಾ ಇರ್ಬೋದು ಬೀಟಲು ಕ್ವಾಲಿಟಿ ಹೆಂಗಿದೆ ಅಂತಂದು. ಇದೆಲ್ಲ ಸೆಕೆಂಡ್ ಟೈಮ್ ಪ್ರೆಗ್ನೆನ್ಸಿ. ಸೊ ನಿಮಗೆ ಬೀಟಲ್ ಕ್ವಾಲಿಟಿ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತಂದು. ನಿಮಗೆ ಯಾವುದೇ ಥರದ ಕ್ವಾಲಿಟಿ ಅಂದರೆ ಕಲರ್ ಮಿಕ್ಸಿಂಗ್ ಬೇಕು, ಇಲ್ಲಾಂದರೆ ಬ್ರೌನ್ ವಿತ್ ವೈಟ್ ಬೇಕು, ಯಾವುದೇ ಥರದ ಕ್ವಾಲಿಟಿ ಬೇಕಂದ್ರೂ ನಮ್ಮ ಹತ್ರ ಸಿಗುತ್ತೆ. ಸಿ ನೀವು ನೋಡ್ತಾ ಇರ್ಬೋದು ಕಿವಿ ಎಷ್ಟು ಉದ್ದ ಇದೆ, ವೈಟ್ ಐಸ್ ಇದೆ, ನೋಡ್ತಾ ಇರ್ಬೋದು ಕ್ವಾಲಿಟಿ ಎಷ್ಟು ಚೆನ್ನಾಗಿದೆ ಅಂತಂದು. ಮತ್ತು ನಿಮಗೆ ಒಬ್ಬೊಬ್ರಿಗೆ ವೈಟಲ್ಲಿ ಬ್ಲ್ಯಾಕ್ ಮಿಕ್ಸ್ ಇರೋದು ಬೇಕು, ಇಲ್ಲಾಂದರೆ ಬ್ಲ್ಯಾಕಲ್ಲಿ ವೈಟ್ ಮಿಕ್ಸ್ ಇರೋದು ಬೇಕು. ಸೊ ಆ ಥರನೂ ಕ್ವಾಲಿಟಿ ಸಿಗುತ್ತೆ. ಬೇಕಂದರೆ ಇಲ್ಲಿ ನೋಡಿರಿ, ವೈಟಲ್ಲಿ ಬ್ಲ್ಯಾಕ್ ಮಿಕ್ಸು ಇದೆ, ಬ್ಲ್ಯಾಕಲ್ಲಿ ವೈಟ್ ಮಿಕ್ಸು ಇದೆ. ಬೇಕಂದರೆ ನೀವು ಅಲ್ಲೂ ನೋಡ್ತಾ ಇರ್ಬೋದು, ಬ್ಲ್ಯಾಕಲ್ಲಿ ಬ್ರೌನ್ ಪ್ಯಾಚಸ್ ಮಿಕ್ಸು ಕೂಡ ಇದೆ. ಸೊ ನಿಮಗೆ ಈ ಥರ ಯಾವುದೇ ಥರ ಕ್ವಾಲಿಟಿ ಬೇಕಂದ್ರೂ ನಮ್ಮ ಹತ್ರ ಸಿಗುತ್ತೆ. ನಿಮಗೆ ಯಾವುದೇ ಥರ ನಿಮಗೆ ಈ ಥರ ಬೇಕು ಅಂದರೆ ಅದೇ ಥರನೇ ತರಿಸ್ಕೊಡ್ತೀವಿ. ಸೊ ನಿಮಗೆ ಬೇರೆ ಥರ ಯಾವುದಾದ್ರೂ ಇನ್ಫಾರ್ಮೇಷನ್ ಬೇಕು ಅಂದರೆ ಈ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಮತ್ತು ನಿಮಗೆ ಯಾವುದೇ ಥರದಾದ ಕಟ್ಟಿಂಗ್ ಮಾಲ್ ಪರ್ಪಸ್ ಬೇಕು ಅಂದರೆ, ಜಾಸ್ತಿ ನಮ್ಮ ಕಡೆ ಈಗ ತಮಿಳ್ನಾಡು ಸೈಡ್ ಭಾಳ ಹೋಗ್ತಾ ಇದ್ದಾರೆ ಕಟ್ಟಿಂಗ್ ಮಾಲ್. ಸೊ ನಿಮಗೆ ಯಾವುದೇ ಥರದಾದರೂ ಕಟ್ಟಿಂಗ್ ಪರ್ಪಸ್ ಬೇಕು, ಇಲ್ಲ ನನಗೆ ಬರೀ ಬ್ಲ್ಯಾಕಲ್ಲಿ ಕಟ್ಟಿಂಗ್ ಮಾಲ್ ಬೇಕು ಅಂದ್ರೂ ಸಿಗುತ್ತೆ. ಇಲ್ಲಾಂದರೆ ನಂಗೆ ಕಲರ್ ಮಿಕ್ಸಿಂಗ್ ಬೇಕು ಅಥವಾ ಈ ಥರ ಶಿರೋಯಿ, ಬೀಟಲು, ಸೋಜತು ಎಲ್ಲ ಮಿಕ್ಸಿಂಗ್ ಇರಬೇಕು, ಆ ಥರ ಕಟ್ಟಿಂಗ್ ಮಾಲ್ ಬೇಕಂದ್ರೂ ಸಿಗುತ್ತೆ. ಇಲ್ಲ ನನಗೆ ಬರೀ ಉಸ್ಮಾನಾಬಾದಿ ಕಟ್ಟಿಂಗ್ ಮಾಲ್ ಬೇಕಂದ್ರೂ ಸಿಗುತ್ತೆ. ಯಾಕಂದರೆ ಕಲರ್ ಮಿಕ್ಸಿಂಗ್ ಬೇರೆ ರೇಟು, ಬರೀ ಬ್ಲ್ಯಾಕ್ ಇರೋದು ಬೇರೆ ರೇಟ್ ಇರುತ್ತೆ. ಸೊ ನಿಮಗೆ ಯಾವುದೇ ಥರದ ಕಟ್ಟಿಂಗ್ ಮಾಲ್ ಬೇಕಂದ್ರೂ ಸಿಗುತ್ತೆ, ಸಾಗಾಣಿಕೆಗೋಸ್ಕರ ಬೇಕಂದ್ರೂ ಸಿಗುತ್ತೆ. ನಿಮಗೆ ಏನೇ ಥರದ ಡೌಟ್ ಇದ್ದರೂ ಕಮೆಂಟ್ ಮಾಡಿ, ಈ ನಂಬರ್ ಇರೋ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಯಾವುದೇ ಥರ ಡೀಟೇಲ್ಸ್ ಇದ್ದರೂ ನಮ್ಮ ಹತ್ರ ಕೇಳಿ.